ಸರ್, ಈಗ ತಮ್ಮ ಒಂದು ಪಕ್ಷದ ವಿಚಾರಕ್ಕೆ ಬರೋದಾದ್ರೆ, ತಮ್ಮ ಪಕ್ಷದಲ್ಲಿ BJP ಬಣ, ಸಾರಿ, ಇದು DKShi ಬಣ, CM ಬಣ ಇದಾವ ಅಂತಂದು ಮಾತುಗಳು ಕೇಳಿ ಬರ್ತಾ ಇದಾವೆ. BR Patil ಹೇಳ್ತಾರೆ, ಈ CM 5 ವರ್ಷ ಪೂರೈಕೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮಗೆ
ಯಾರು
ಅಂದ್ರೆ ಸಿಎಂ ಅವ್ರಿಗೆ ಬೇರೆ ಜವಾಬ್ದಾರಿನೂ ಕೊಡ್ಬೋದು ಹೈಕಮಾಂಡ್.
CM ಜವಾಬ್ದಾರಿ ಕೊಡ್ಬೋದು ಈ ರೀತಿ.
ಈಗ ಯಾರು ವೈಯಕ್ತಿಕವಾಗಿ ಆ ರೀತಿ ಹೇಳಿಕೆ ಕೊಟ್ಟಿರ್ತಾರೆ ನೀವು ಅವ್ರನ್ನ ಕೇಳಿ. ನನ್ನ ವೈಯಕ್ತಿಕ ದೃಷ್ಟಿಯಿಂದ ಇದಕ್ಕೆ ಏನೇ ಇದ್ರೂ ಕೂಡ ಮೊನ್ನೆ DCM ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಬಹಿರಂಗವಾಗಿ, ಮುಗೀತಲ್ಲ. ಇಬ್ಬರು ಮುಖಂಡರುಗಳು ಸ್ಪಷ್ಟೀಕರಣ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಮಾತನಾಡಿದಾಗ ಏನು ಅರ್ಥ ಇಲ್ಲಲ್ಲ.
ಅಲ್ಲ ಸರ್, ಈ 2.5 ವರ್ಷದ ಏನಾದ್ರು ಒಪ್ಪಂದ ಆಗಿತ್ತು ಅಂತನಾ?
ಆ ಥರ ಏನಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟಾಗಿದೆ ಅಲ್ಲ ಆಲ್ರೆಡಿ, ಎರಡೂ ನಾಯಕರು ಮಾತನಾಡಿದಾರಲ್ಲ.
ಅಲ್ಲ ಸರ್, ಮತ್ತೆ ಹೇಗಿದ್ರೆ ಯಾಕೆ CM ಬದಲಾವಣೆ ಮಾತುಗಳು ಕೇಳಿ ಬರ್ತಾ ಇದೆ?
ಅಲ್ಲ ಮಾತು ಈಗ ಯಾರು ಹೇಳಿದ್ರೆ ನನಗೆ ಗುರುತಿಲ್ಲ, ವೈಯಕ್ತಿಕವಾಗಿ ಹೇಳಿದ್ರೆ ಅವ್ರನ್ನ ಕೇಳ್ರಿ. ಈಗ
ಅಲ್ಲ, ತಾವ್ ಹೇಳಿ ಸರ್, 5 ವರ್ಷ CM ಆಗಿ Siddaramaiah
ಅಲ್ರಿ, ಇದನ್ನೆಲ್ಲ ಡಿಸೈಡ್ ಮಾಡಿದ ಹೈಕಮಾಂಡು 5 ವರ್ಷ ಅವರೇ ಕಂಟಿನ್ಯೂ ಆಗ್ತಾರಂತ ಎಲ್ಲ ಕಡೆ ಇದೆ ಸಾರ್ವಜನಿಕ. ನೀವು ಅದನ್ನು ಪದೇ ಪದೇ ಕೇಳಿದ್ರೆ ಅದ್ರಾಗ ಏನು ಉದ್ದೇಶ ಇದೆ?
ಅಂದ್ರೆ ಸರ್,
ಈಗ SL ಅದನ್ನ ನಾವು ಉತ್ತರ ಕೊಡಬೇಕು, ನೀವು SL ಕೇಳಿದ್ರು ಕೂಡ ಅದನ್ನೇ ಉತ್ತರ ನಾವು ಹೇಳ್ತೀವಿ.
ಸರ್, ಈ ನಕಲಿ ಕಾರ್ಮಿಕ ಕಾರ್ಡ್ಗಳನ್ನು ರದ್ದು ಮಾಡ್ಲಿಕ್ಕೆ ಹೋಗಿ ಅಸಲಿ ಕಾರ್ಮಿಕರ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ ರಾಜ್ಯಾದ್ಯಂತ.
ನೋಡ್ರಿ, ಆ ಥರ ಯಾವುದೇ ಆಗಿದ್ರೆ ನಮ್ಮ ಪ್ರಕಾರ ಆಗಿರ್ಲಿಕ್ಕಿಲ್ಲ, ಆಗಿದ್ನ ರೀವಿಸಿಟ್ ಮಾಡಿ ಮಾಡಿಸ್ಕೊಡ್ತೀವಿ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಜೆನ್ಯೂನ್ ಅವ್ರಿಗೆ ಕಾರ್ಡ್ ಸಿಗಬೇಕಂತೇಳಿ. ಯಾರೋ ಕಟ್ಟಡ ಕಾರ್ಮಿಕರು ಪಾಪ ಅವ್ರು ಬೆವರು ಸುರಿಸಿ ಅವರು ಕಷ್ಟ ಬಿದ್ದು ನಮಗೆ ಸೆಸ್ ಕಲೆಕ್ಟ್ ಮಾಡಿಕೊಡ್ತಾರೆ, ಬೇರೆ ರೀತಿ ಜನ ಉಪಯೋಗಿಸ್ಕೋಬಾರ್ದು ಅನ್ನೋದಕ್ಕೆ ಇದು ಮಾಡಿರ್ತಕ್ಕಂಥದ್ದು. ಈಗ 43 ಸೆಗ್ಮೆಂಟ್ಗಳಲ್ಲಿ 43 ಗಾಡಿಗಳು ಮಾಡಿದ್ದೀವಿ. ಇನ್ನೊಂದು ತಿಂಗಳವರೆಗೆ ಈ ಗಾಡಿಗಳು ಅಲ್ಲಿ ಪ್ರಾರಂಭ ಆಗ್ತವೆ. ನಮ್ಮ ಹತ್ರ ಏನು ಆ ಸೆಕ್ಟರ್ ವೈಸು ಆ ರೀಸನ್ ವೈಸು ನಮ್ಮಲ್ಲಿ ಲೀಸ್ಟ್ ಇದೆ, ಆ ಲೀಸ್ಟನ್ನು ನಾವೇ ಪರ್ಸನಲ್ ಆಗಿ ಹೋಗಿ ವಿಸಿಟ್ ಮಾಡ್ತೀವಿ. ಅವನ ಮನೆಗೆ ಏನಿದೆ, ಗಾಡಿ ಇದೆಯೋ, ಎಷ್ಟು ಎಕರೆ ಭೂಮಿ ಇದೆ, ಅವನೇನು ಫೈನಾನ್ಷಿಯಲಿ ಹೆಂಗಿದ್ದಾನೆ, ಕೇಪಬಲ್ ಇದಾನೋ, ಎಲ್ಲೋ ಕೆಲಸ ಮಾಡ್ತಾನೆ, ಕಳೆದ ಒಂದು ವರ್ಷದಲ್ಲಿ ಎಲ್ಲಿ ಕೆಲಸ ಮಾಡಿದಾನೆಲ್ಲ ಸಂಪೂರ್ಣ ಮಾಹಿತಿ ನಾವೇ ತಗೊಳ್ತೀವಿ. ಇದು ಸಂಪೂರ್ಣವಾಗಿ ಕ್ಲಾರಿಫಿಕೇಶನ್ ಆಗಲಿಕ್ಕೆ ಇನ್ನೊಂದು 3-4 ತಿಂಗಳ ಬೇಕು. ಬಟ್ ಖಂಡಿತವಾಗ್ಲೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಕಟ್ಟಡ ಕಾರ್ಮಿಕ ಬೆವರು ಸುರಿಸಿ ನಮ್ಮ ಸರ್ಕಾರಕ್ಕೆ ಸೆಸ್ ಕಲೆಕ್ಟ್ ಮಾಡಿಕೊಡ್ತಾರೆ ಅವನಿಗೆ ಬಹುಶಃ 100ಕ್ಕೆ 100% ಅವನಿಗೆ ಬೆನಿಫಿಟ್ ಸಿಗ್ತಕ್ಕಂಥ ಕೆಲಸ ನಾವು ನಮ್ಮ ಸರ್ಕಾರ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈಗ ಸರ್, ತಮ್ಮ ಒಂದು ಅವಧಿಯಲ್ಲಿ ಸರ್ ಕಾರ್ಮಿಕರಿಗೆ ಎಷ್ಟು ಸುರಕ್ಷತೆ ಅನ್ನೋದು? ಈಗ ಮೊನ್ನೆ ಗಡಿ ಜಿಲ್ಲೆ ಗಡಿ ಭಾಗದಲ್ಲಿ ಒಂದು ಗಲಾಟೆ, ಒಬ್ಬ ಕಾರ್ಮಿಕನಿಗೆ ಸರಪಳಿ ಕಟ್ಟಿ ದುಡಿಸ್ಕೊಳ್ಳುವಂಥದ್ದು, ಜೀತ ಪದ್ಧತಿ ಅಂತ ಈ ರೀತಿಯ ಹೋಟೆಲ್ ಒಳಗೆ ಸರ್ ಸರಪಳಿ ಕಟ್ಟಿ ದುಡಿಸ ಬಲವಂತವಾಗಿ ಕಾರ್ಮಿಕರಿಗೆ ಎಷ್ಟು ಸುರಕ್ಷತೆ ಇದೆ ಅಂತ?
ಧಾರವಾಡ ಮುಲ್ಲಾದ.
ಅಲ್ರಿ, ಸುರಕ್ಷತೆ ಅಂತಕ್ಕಂಥದ್ದು ನಿಮಗೂ ಇದೆ, ನೀವು ಕಾರ್ಮಿಕರು, ನಾವು ಕಾರ್ಮಿಕರೇ. ಯಾವನೊಬ್ಬನು ಹೀನ ಆ್ಯಕ್ಟ್, ಇನ್ಹ್ಯೂಮನ್ ಆ್ಯಕ್ಟ್ ಅದು ಮಾಡಿರ್ತಕ್ಕಂಥದ್ದು, ಅದು ಇನ್ಹ್ಯೂಮನ್ ಆ್ಯಕ್ಟ್ ಅದು. ಸೊ ಅದಕ್ಕೆ ಇಲಾಖೆ ಅಂತಲ್ಲ, ಸಮಾಜನೇ ಅವ್ರನ್ನ ಬಹಿಷ್ಕರಿಸಬೇಕು. ಸೊ ಅಂಥವು ಎಲ್ಲೆಲ್ಲಿ ನಡೀತಾವೆ, ಇದು ಸೋಷಿಯಲ್ ಈವಿಲ್ಸ್ ಇರಲ್ಲ, ಮಾನಸಿಕವಾಗಿ ಯಾರು ತಲೆ ಸರಿ ಇರಲ್ಲ ಅಂಥವ್ರ.